ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome to my Diamond kiccha Nayak YouTube channel. ಎಲ್ಲರೂ ಹೇಗಿದ್ದೀರಾ? ಊಟ ಆಯ್ತಾ? ಎಲ್ಲರೂ ಆರಾಮಿದ್ದೀರಾ ಅನ್ಕೊಂತೀನಿ. ನಾನು ಆರಾಮಿದ್ದೀನಿ. ಮೆಣಸಿನ್ಕಾಯಿ season ಬಂತು. ಇನ್ನು ಒಂದು 15 ದಿನದಷ್ಟೇ ಮೆಣಸಿನ್ಕಾಯಿ ಸೀಸನು. ಫುಲ್ ವರ್ಕ್, ಜಾಸ್ತಿ ವರ್ಕ್ ಇರುತ್ತೆ. ಯಾವ ಥರ ಮೆಣಸಿನ್ಕಾಯಿ ಬಂದಾಗ ಹರಿಬೇಕಂತ ಹೇಳ್ಕೊಡ್ತೀನಿ ನೋಡಿ. ಮೆಣಸಿನ್ಕಾಯಿ ಹಣ್ಣಗಾಯಿ ಇದ್ದಾಗ, ದಾರ್ಗಾಯಿ ಇದ್ದಾಗ ಹರಿಯೋಕೆ ಹೋಗ್ಬೇಡಿ. ಯಾಕಂದರೆ ಬಿಳಿಕಾಯಿ ಜಾಸ್ತಿ ಆಗಿಬಿಡ್ತವೆ, ಉಪಯೋಗ ಇರಲ್ಲ ಮೆಣಸಿನ್ಕಾಯಿ. ಯಾವ ಥರ ಇದ್ದರೆ ಯಾವ ಥರ ಬರುತ್ತೆ ಅಂತ ಹೇಳ್ಕೊಡ್ತೀನಿ ನೋಡಿ. ಪೂರ ಜಾಸ್ತಿ ಬಿಳಿಕಾಯಿ ಆಗೋ ಥರ ಮಡ್ಕೋಬೇಡಿ. ಯಾವ ಥರ ಮೆಣಸಿನ್ಕಾಯಿ ಆದರೆ ಯಾವ ಥರ ಹರಿಬೇಕಂತ ತೋರಿಸ್ ನೋಡಿ. ಯಾವ ಥರ ಕಾಯಿ ಯಾವ ಥರ ಆಗ್ಬೇಕು ಬನ್ನಿ ತೋರಿಸ್ತೀನಿ. ಕಾಣ್ತಿಲ್ಲಪ್ಪ, ತೋರ್ಸಂತೀರಿ. ಪೂರ ಒಣಗಿರೋ ಕಾಯಿಗಳು ಈ ಥರ ಇದ್ರೆ ಹರಿಯಕ್ಕೆ ಹೋಗ್ಬೇಡಿ ಕಾಯಿಗೆ. ಈ ಥರ ಇದೆಯಲ್ಲ, ಈ ಥರ ಇದ್ದರೆ ಹರಿಯಕ್ಕೆ ಹೋಗ್ಬೇಡಿ ಕಾಯಿ. ಸುಮ್ಮನೆ ಬಿಳಿ ಕಾಯಿ ಆಗಿಬಿಡ್ತವೆ, ಯಾವುದಕ್ಕೂ ಉಪಯೋಗ ಬರೋಲ್ಲ ಕಾಯಿಗಳು. ಒಣಗಿದ ಕಾಯಿ ತೋರ್ಸ್ ನೋಡಿ. ಹಾಂ, ಈ ಥರನೂ ಕಾಯಿ ಹರಿಯಕ್ಕೆ, ಪೂರ ದಾರ್ಗಾಯಿ ಇರುತ್ತೆ ನೋಡಿ ಇದೆಲ್ಲ. ಈ ಥರನೂ ಹರಿಬೇಡಿ. ಇವು ಯಾವ ಪೂರ ಹಣ್ಣಗಾಯಿ ಇಲ್ಲ ತಡಿ ತೋರಿಸ್ತೀನಿ. ಒಣಗಿಕಾಯಿ ಇಲ್ಲ, ಅದನ್ನು ತೋರಿಸ್ತಾರೆ. ಹಾಂ, ನೀವು ಅರ್ಧಾಗ ಏನು ಮಾಡ್ತಾರೆ ಗೊತ್ತಾ? ಮೋಸ್ಟ್ಲಿ ಹಾಂ ಇಲ್ಲಿದೆ ನೋಡಿ ಕಾಯಿ, ಈ ಥರ ಆಗುತ್ತೆ. ಬೆಳ್ಳಗೆ ಬಿಳಿ ಕಾಯಿ ದಾರ್ಗಾಯಿ ಆದಂಗೆ, ದಾರ್ಗಾಯಿ ಹರಿದಾಗ ಈ ಥರ ಬಿಳಿ ಕಾಯಿ ಆಗ್ಬಿಡುತ್ತೆ, ಉಪಯೋಗ ಬರೋಲ್ಲ, ತಗೋದಿಲ್ಲ. ಹೋಗಿ ಬಿಳಿ ಕಾಯಿಗೆ ಹಾಕ್ಬಿಡ್ತಾರೆ ನೋಡ್ರಿ ಮೆಣಸಿನ್ಕಾಯಿ ಅಲ್ವಾ? ಯಾವ ಥರ ಇರುತ್ತೆ ತೋರಿಸ್ತೀನಿ. ಕಾಯಿ ಆಗಿಲ್ಲ ನಮ್ಗೆ, ಇನ್ನೊಂದು 15 ದಿನ ಬೇಕು ಕಾಯ್ಬೇಕಂದ್ರೆ. ನಿಕ್ಕ ಒಣಗಿರ್ಬೇಕು, ಇಲ್ಲಾಂದ್ರೆ ಹರಿಯೋಕೆ ಹೋಗ್ಬೇಡ್ರಿ ಯಾರು ಕಾಯಿಗಳು, ಸುಮ್ಮನೆ ವೇಸ್ಟ್ ಆಗುತ್ತೆ ನೋಡಿರಿ ಕಾಯಿ ಹರಿದು, ಉಪಯೋಗ ಇಲ್ಲ. ಹಿಂಗ ಹಾಂ, ಇಲ್ಲಿ ಕಾಣಿಸ್ತದೆ ನೋಡಿ. ಹಾಂ, ಈ ಥರ ಆಗ್ಬೇಕು ಕಾಯಿ. ಈ ಥರ ಆದ್ರೇ ಉಪಯೋಗ ಬರೋದು, ಇಲ್ಲಾಂದ್ರೆ ಬರೋಲ್ಲ. ಯಾಕಂದರೆ ಈ ಥರ ಕೊಟ್ಟು ತೋರಿಸಿದ್ನಲ್ಲ. ಈ ಥರ ಇದ್ದರೆ ಕಾಯಿ ಉಪಯೋಗ ಇದೆ, ಬಿಳಿ ಕಾಯಿ ಆಗಲ್ಲ, ಏನಾಗಲ್ಲ. ಒಂದು ಈ ಥರ ಬಿಡಿ. ಇಲ್ಲೊಂದು ಇದೆ ನೋಡಿ, ಕಾಯಿ ತೋರಿಸ್ತದೆ ನೋಡಿ. ಹಾಂ, ಇಲ್ಲಿ ಇದೆಯಲ್ಲ, ಈ ಕಾಯಿ ಮಾತ್ರ ಹರಿಯೋಕೆ ಈ ಕಾಯಿ ಆಯಿತು. ಇದು ಒಂದು ಈ ಥರ ಕಾಯಿದ್ದು ಇರಬೇಡಿ, ಯಾಕಂದರೆ ಬಿಳಿ ಕಾಯಿ ಉಪಯೋಗ ಇಲ್ಲ ನಮಗೆ. ಮೇನ್ ಇವೇ ಕಾಯಿ ಇರೋದು ಉಪಯೋಗ. season ಬಂತು, ಇನ್ನೊಂದು 15 ದಿನದ. ನೀವು ಆ ಥರ ಕಾಯಿ ಹರಿದ್ರೆ ಯಾವ ಥರ ಆಗುತ್ತೆ ಅಂತ ತೋರಿಸ್ ನೋಡಿ ಕಾಯಿ. ಅದು ಅವತ್ತು ತೋರಿಸ್ನಲ್ಲ ಕಾಯಿ, ಆ ಥರ ಕಾಯಿ ಹರಿದ್ರೆ ಇಲ್ಲಿ ಕಾಣ್ತದಲ್ಲ, ಈ ಥರ ಬೆಳಗ್ಗೆ ಬಿಡ್ತಾವೆ ಕಾಯಿ, ಉಪಯೋಗ ಇಲ್ಲ ಅವು. ಅವರು ತಗೋದನ್ನು ತಗೋದಿಲ್ಲ. ಪೂರ ನಿಕ್ಕ ಒಣಗಿದ್ರೆ ಮಾತ್ರ ಕಾಯಿ ತಗೊಂತಾರೆ. ಇವು ಬಿಳಿ ಕಾಯಿ ತಗೊಂತಾರೆ, ಆದ್ರೆ ರೇಟ್ ಕಡಿಮೆ, ಪೂರ ರೇಟ್ ಇಳ್ದು ಹೋಗುತ್ತೆ. ಹಾಂ, ಇಲ್ಲಿದೆ ನೋಡಿ ಕಾಯಿಗಳು. ಈ ಥರ ಆದಾಗ ಇವು ಕಾಯಿ ನಮ್ಗೆ ಇನ್ನೂ 15 ದಿನ ಓಡುತ್ತೆ. ಕಾಣ್ತಾಯಿದೆ ಕಾಯಿ.
ನೋಡಿ, 15 ದಿನ ಬೇಕು ನಮ್ಮ ಕಾಯಿ ಹರಿಸ್ಬೇಕಂದ್ರೆ ಟೈಮ್ ಆಗುತ್ತೆ, ಲೇಟ್ ಆಗುತ್ತೆ. 15 ದಿನ ಆದ್ಮೇಲೆ ಒಂದು ತಿಂಗಳು ಫುಲ್ಲು ಬಿಜಿ ಇರ್ತೀನಿ. ಲೈವ್ ಮಾಡ್ತೀನಿ ಎಲ್ಲ ಗೊತ್ತಿಲ್ಲ, ಯಾಕಂದರೆ ನಮಗೂ ಜಾಸ್ತಿ ವರ್ಕ್ ಇದೆಯಲ್ಲ. ನಾನು ಟೈಮ್ ಸಿಗ್ತಾಯಿಲ್ಲ ನಮ್ಗೆ, ಈಗ ಟೈಮ್ ಸಿಗ್ತಾಯಿಲ್ಲ ನಮ್ಗೆ, ಅವಾಗವಾಗ ಟೈಮ್ ಸಿಗುತ್ತೆ. ಮಿನಿಮಮ್ ಏನಂದ್ರೆ ಒಂದು 10 ಎಕರೆ ಇದೆ ಹೊಲದು ಕಾಣ್ತಾ ಇದೆಯಲ್ಲ, ಅದೆಲ್ಲ ಕಾಣ್ತಾ ಇರೋದು ನಮ್ಮದೇ ನೋಡಿ. 10 ಎಕರೆ ಇದೆ ಅದೆಲ್ಲ. 10 ಎಕರೆಗೆ ಅಂದರೆ ಇದೆಲ್ಲ ಜೋಳ ಸೊಪ್ಪು ಹಾಕಿ ನೋಡಿ, ಬಿಳಿ ಜೋಳ ಸೊಪ್ಪು ಇವೆಲ್ಲ ಸೊಪ್ಪು ಕಾಣ್ತಾ ಇದೆಯಲ್ಲ. ಇದು ಪಾರ ಹಾಕಿದ್ವಿ ಅಲ್ಲಿ ಸಿಲಿಗೆ, ಎತ್ತುಗಳಿಗೂ ಬರುತ್ತೆ, ತಿನ್ನೋಕ್ಕೂ ಬರುತ್ತೆ ಜೋಳ, ಬಿಳಿ ಜೋಳ ನೋಡಿ. ಇಲ್ಲಿ ಪಾರ ಇದೆ ನೋಡಿ, ಡಾಣ ಸೈಡ್ ಹಾಕಿ ಸುಮ್ಮನೆ ಯಾಕೆ ಬಿಡಮಂತ, ಆ ಮೇರಿ ತಿನ್ನೋದೆ ಪೂರ, ಯಾಕೆ ಸುಮ್ಮನೆ ಖಾಲಿ ಜಾಗ ಬಿಡಮಂತ. ನೀವು ಈ ಥರ ಜಾಗದಲ್ಲಿ ಈ ಥರ ಹಾಕೊಳ್ಳಿ ಹೊಲ್ದಾಗ ಡಾಣ ಸೈಡ್, ಯಾಕಂದ್ರೆ ನೀರು ಕಟ್ಟಿದ ಮ್ಯಾಗ ಅಲ್ಲಿ ಡಾಣ ಸೈಡ್ ಹೋದಂದ್ರೆ ನೀರು ಏನೋ ವೇಸ್ಟ್ ಆಗುತ್ತೆ ನೀರು. ಅಲ್ಲಿ ಜೋಳ ಸೊಪ್ಪು ಹಾಕಿದ್ರೆ ಎತ್ತುಗಳಿಗೆ ಬರುತ್ತೆ, ತಿನ್ನೋಕ್ಕೂ ಆಗುತ್ತೆ ನೋಡಿ. ಈ ಥರ ಆಗಿದೆ ಕಾಯಿ. ಖರ್ಚಂತೂ ಹೇಳ್ಬಾರ್ದು ಮೆಣಸಿನ್ಕಾಯಿ ಖರ್ಚು. ಇದಕ್ಕಂದ್ರೆ ಬರೀ ಎಣ್ಣೆ ಗೊಬ್ಬರ 6-7 ಲಕ್ಷ ಹೋಗಿದೆ ಬರೀ ಇದಕ್ಕೆ ಎಣ್ಣೆ ಗೊಬ್ಬರ. ಕೂಲಿಯವ್ರು ಗೀಲಿಯವ್ರು ಹಿಡ್ಕೊಂಡ್ರೆ ಒಂದು 10 ಲಕ್ಷ ಹೋಯ್ತು ಖರ್ಚು ಇದಕ್ಕೆ. 10 ಎಕರೆ ಅಂದ್ರೆ 10 ಲಕ್ಷ ಹೋಯ್ತು ನೋಡಿ ಖರ್ಚು. ಎಣ್ಣೆ ಗೊಬ್ಬರ ಇನ್ನು ಕೂಲಿಯಾಳು ಎಲ್ಲಷ್ಟು ಮುರ್ಕೋಬೇಕಂದ್ರೆ ಉಳಿಯೋದೇ ಕಡಿಮೆ, ಅದರಲ್ಲಿ ಬರೋದೆಷ್ಟು ಉಳಿಯೋದೆಷ್ಟು ಅಲ್ವಾ. ಪೂರ ನಿಕ್ಕ ಒಣಗಿದ್ರೆ ಮಾತ್ರ ಅಷ್ಟೇ ಕಾಯಿ ಹರ್ಕೊಳ್ಳಿ, ಇಲ್ಲಾಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಕಾಯಿ, ಬಿಳಿ ಕಾಯಿ ಆಗ್ಬಿಡ್ತವೆ. ಯಾವ ಥರ ಇದೆ ನೋಡಿ ಕಾಯಿ. ಎಣ್ಣೆ ಹೊಡೆದು ಹೊಡೆದು ಎಣ್ಣೆ ಲೆಕ್ಕಲ್ಲ ಎಣ್ಣೆಗಳು ಹೊಡೆದು 3 ದೊಡ್ಡ ಚೀಲ ತುಂಬಿದವು ಬರೀ ಎಣ್ಣೆ ಬಾಕ್ಸ್ಗಳು ಇವೆಲ್ಲ ಹೊಡೆದು ಹೊಡೆದು ನಿಕ್ಕ ಹಚ್ಚ ಹಸ್ರಾಗಿದೆ ನೋಡಿ ಗಿಡಗಳು. ನೋಡಿ ಯಾವ ಥರ ಏನಾಗಿದೆ ಕಾಯಿ, ಏನಾಗಿಲ್ಲ ಕಾಯಿಗಳಿಗೆ, ಗಿಡಗಳು ಏನಾಗಿದೆ ನೋಡಿ. ಏನು ಕಾಯಿಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಇಲ್ಲ, ಇದೆಲ್ಲ ಕಾಣ್ತಾ ಇರೋ ನಮ್ಮ ಹೊಲನೇ. ಇಲ್ಲಿ ಎಲ್ಲಿಗಿರೋದು ಅಲ್ಲಿಗಿರೋದೆಲ್ಲ ನಮ್ಮದೇ ಹೊಲನೇ. ಒಂದು ಮಾತು ಹೇಳ್ತಾ ಇದ್ದೀನಿ, ನಾನು ಲೈವ್ ಮಾಡೋಕ್ಕಾಗ್ತಿಲ್ಲ, ಪ್ಲೀಸ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ಯಾರು ನೋಡ್ತಾರೆ ಅವ್ರು ಲೈವ್ ಬಂದು ಸಪೋರ್ಟ್ ಮಾಡ್ತೀನಿ, ಇಲ್ಲಾಂದರೆ ನೋಡಿ ನಿಮ್ಮಿಷ್ಟ. ಯಾಕಂದರೆ ನಾ ಎಲ್ಲ ನಮ್ಮ ಟೈಮ್ ವೇಸ್ಟ್ ಎಲ್ಲ ನೆಟ್ಟು ಕಮ್ಮಿ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಎಷ್ಟು ನಿಮ್ಗೆ ಬಂದು ಸಪೋರ್ಟ್ ಮಾಡ್ತೀವಿ. ಆದರೆ ನಮ್ಮ ವೀಡಿಯೋ ನೋಡಿ ವೀಡಿಯೋ ನೋಡಿ ಅಂದರೆ ಒಬ್ಬರು ನೋಡ್ತಾ ಇಲ್ಲ. ನೋಡಿದವರು ಪರವಾಗಿಲ್ಲ, ನೋಡಿದವರು ಎಲ್ಲರಿಗೂ ಹೇಳ್ತಾ ಇಲ್ಲ, ನೋಡ್ಲಾರ್ಗೆ ಹೇಳ್ತಾ ಇದ್ದೀನಿ. ಈಗ ಹೇಳ್ತಾ ಇದ್ದೀನಿ, ನಿಮ್ಮಿಷ್ಟ. ವೀಡಿಯೋ ನೋಡ್ತಾನಂದರೆ ಲೈವ್ ಬರ್ತೀನಿ, ಇಲ್ಲಾಂದ್ರೆ ಬೇಡಪ್ಪ ನಾವು ವೀಡಿಯೋ ನೋಡೋದಿಲ್ಲ, ಲೈವ್ ಬರಬೇಡ ಅಂದ್ರೆ ಆಯ್ತು ಬರೋದಿಲ್ಲ. ಈಗಲೇ ಹೇಳ್ತಾ ಇದ್ದೀನಿ ಮಾತು, ಆಮೇಲೆ ಮತ್ತೆ ತಪ್ಪು ತಿಳ್ಕೊಬೇಡಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ ವೀಡಿಯೋ ಇಷ್ಟ ಆದರೆ ಲೈವ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಆಯಿತಾ. ನಿಮ್ಮ ಕಮೆಂಟ್ ಹಾಕಿ, ನಾವು ವೀಡಿಯೋ ನೋಡ್ತೀರಾ ಇಲ್ಲ ಹೇಳಿ ಅಂತ ಒಂದು ಕಮೆಂಟ್ ಹಾಕಿ ಆಯಿತಾ. ಬಾಯ್ ಬಾಯ್ ಎಲ್ಲರಿಗೂ, ಟೇಕ್ ಕೇರ್.